ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ. ನನ್ನ ಫ್ರೆಂಡ್ ಏನು ಪ್ರೆಗ್ನೆಂಟ್ ಇದ್ವಲ್ಲ, ಅವಳು ನನ್ನ ಫ್ರೆಂಡ್ ಪ್ರೆಗ್ನೆಂಟ್ ಇದ್ಲಲ್ಲ, ಅವಳು ಸೀಮಂತಕ್ಕೆ ಸೆಟ್ನ ಬುಕ್ ಮಾಡಲಿಕ್ಕೆ ಹೋಗಿದ್ವಿ. ಇದು ಶಾಪ್ ಬಂದುಬಿಟ್ಟು ನನ್ನ ಫ್ರೆಂಡಿಂದೆ. ಅವ್ರ ಶಾಪಿಗೆ ಬಾ, ಅಲ್ಲಿಗೆ ಹೋಗೋಣ ನೋಡೋಣ, ನಿನಗಿಷ್ಟ ಆದರೆ ತೊಗೋಬೋದು ಅಂತ ಕರ್ಕೊಂಡು ಹೋದೆ. ಅವಳಿಗೆ ಅಂದರೆ ಅವಳ ಪ್ರೈಸ್ ತಕ್ಕಂತೆ ಅವಳಿಗೆ ಸೆಟ್ ಆಗಿಲ್ಲ, ನಾನು ತರೀಕೆರೆಯಲ್ಲೇ ಬುಕ್ ಮಾಡ್ಕೊತೀನಿ ಅಂತ ಹೇಳಿದ್ಲು. ಹಾಗಾಗಿ ಓಕೆ ಅಂತ ಬಂದೆ. ನಾನು ಸ್ವಲ್ಪ ನೈಲ್ ಪಾಲಿಶು, ಸ್ವಲ್ಪ ಕ್ರೀಮ್ಸ್ಗಳು ತೊಗೋಬೇಕಿತ್ತು, ತಗೊಂಡು ನಾನು ಆ ಕಡೆ ಕ್ಲಿಪ್ಗಳು ನೋಡ್ತಾಯಿದ್ದೆ. ನನ್ನ ಮಗ ಏನೋ ಪುರಾಣ ಓದ್ತಾ ಇದ್ದ. ಅವರು ಅನು ಅಂತೇಳಿ ನನ್ನ ಫ್ರೆಂಡೇ, ಅವ್ರ ಹತ್ರ ಏನೇನೋ ಹೇಳ್ಕೊಂಡು ನನ್ನ ಯೂಟ್ಯೂಬ್ ಬಗ್ಗೆ ಏನೋ ಹೇಳ್ತಾ ಇದ್ದ. ಅವ್ರು ನಗಾಡ್ತಿದ್ರು, ಓ ಭಾಳ ಇದಿದ್ದಾನೆ ಇವನು ಅಂತ ಅವರು ಮಾತಾಡ್ತಾಯಿದ್ರು. ಇವನಿಗೆ ಎಲ್ಲಾದರೂ ಕರ್ಕೊಂಡು ಹೋಗ್ಬಿಟ್ರೆ ಈ ಥರ ಕಿತಾಪತಿ ಮಾಡ್ತಾನೆ, ಅಲ್ಲಿರೋ ಟಾಯ್ಸ್ಗಳು ಆಟ ಆಡಲ್ಲ, ಬಟ್ ಎಲ್ಲ ಹಾಳು ಮಾಡ್ತಾನೆ. ಅಷ್ಟರಲ್ಲಿ ನಾವು ಅಲ್ಲೆಲ್ಲ ತಗೊಂಡು ಮುಗಿಸ್ಕೊಂಡು ಬಂದ್ವಿ. ಬಂದು ಮತ್ತೆ ನನ್ನ ಫ್ರೆಂಡು ಅವಳು ಇನ್ನು 2 ಡೇಸ್ ಇತ್ತು ಅಷ್ಟೇ, ಅವಳು ಮತ್ತೆ ಹೊರಡಬೇಕು ನಾನು ತರೀಕೆರೆಗೆ, ಬೆಳಿಗ್ಗೆ ಹೊರಡ್ತೀನಿ ಅಂದಳು. ಹಾಗಾಗಿ ನನ್ನ ಫ್ರೆಂಡು ಅವಳಿಗೆ ಕೋನ ಅಂದರೆ ಮೆಹಂದಿ ಕೋನ ಹಾಕ್ತಿದ್ಲು, ಚೆನ್ನಾಗಿ ಹಾಕ್ತಾಳೆ ಅವಳು, ಈ ಥರ ಹಾಕ್ತಿದ್ಲು. ಆಮೇಲೆ ನಾನು ಸ್ವಲ್ಪ ಅವಳಿಗೆ ಹಾಗೆ ಸ್ವಲ್ಪ ಟಚಪ್ ಕೊಟ್ಟೆ. ಅಷ್ಟೆಲ್ಲ ಆಯಿತು. ಅವಳ್ದು ಎರಡು ಕೈಲಿ ಹಾಕೋಷ್ಟರಲ್ಲಿ ತುಂಬಾ ಟೈಮ್ ಹಿಡಿಯುತ್ತೆ, ಇದು ಹಾಕೋದು ಅಷ್ಟು ಈಸಿ ಅಲ್ಲ, ತುಂಬಾ ಟೈಮ್ ಹಿಡಿಯುತ್ತೆ. ಆಮೇಲೆ ಅವರೆಲ್ಲ ಹೊರಟರು, ನನ್ನ ಫ್ರೆಂಡು ಇನ್ನೇನು ನಾಳೆ ಸೀಮಂತ ಇದೆ, ನಾವು ಹೊರಡ್ತೀವಿ ಅಂತ ಅವ್ರು ಹೊರಟರು. ಹೊರಟಾದಮೇಲೆ ನನಗೂ ಮೆಹಂದಿ ಹಾಕಿದ್ಲು ಅವಳು, ಚೆನ್ನಾಗಿತ್ತು, ನನಗೆ ಸಾಕು ಒಂದೇ ಕೈಗೆ ಅಂತ. ಆಮೇಲೆ ಮಾರನೇ ದಿನ ನಾವು ಫಂಕ್ಷನಿಗೆ ಬಂದ್ವಿ. ಫಂಕ್ಷನಿಗೆ ಬಂದು ಸುಮಾರು ಕ್ಲಿಪ್ಪಿಂಗ್ಸ್ಗಳನ್ನು ನಾನು ತಗೊಳಕ್ಕಾಗಿಲ್ಲ, ನಾನು ಒಳಗಡೆ ಇದ್ದೆ. ಅವಳಿಗೆ ನನ್ನ ಫ್ರೆಂಡಿಗೆ ರೆಡಿ ಮಾಡಿ ನಾವು ರೆಡಿ ಆಗೋಷ್ಟ್ರಲ್ಲಿ ಅರ್ಧ ಫಂಕ್ಷನ್ ಮುಗ್ದೇ ಹೋಗಿತ್ತು. ಹಾಗಾಗಿ ಕೆಲವೊಂದು ಶಾಸ್ತ್ರಗಳು, ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇದು ನಮ್ಮ ಮನೆಯವರು ಅಂದರೆ ನನ್ನ ಗಂಡ ಮಾಡಿರೋ ಅಂಥ ವೀಡಿಯೋಗಳು. ಆಮೇಲೆ ಫೈನಲಿ ನಾವು ರೆಡಿಯಾಗಿ ಬಂದ್ವಿ. ನನ್ನ ಫ್ರೆಂಡು, ಅವರಪ್ಪ, ಅವರಮ್ಮ ಮತ್ತು ಡಿಗ್ರಿ ಫ್ರೆಂಡು, ಬಟ್ ಇವರೆಲ್ಲ ನನ್ನ PU friend. ಅವರೆಲ್ಲ ನನ್ನ ಇವಳು ಹರ್ಷಿತನ್ ಅವ್ರ ಸಿಸ್ಟರು ಅವರೆಲ್ಲ ಬಂದಿದ್ದರು. ನಮ್ಮ ಪಾಪು ಅಂದರೆ ನನ್ನ ಫ್ರೆಂಡಿಗೆ ತುಂಬಾ ಇಷ್ಟ, ಈ ಥರ ಆಟ ಆಡಿಸ್ತಾ ಇದ್ಲು ಅವಳು. ಸುಮಾರು ದಿನ ಆಗಿತ್ತು ನಾವು ಸಿಗ್ದಲೆ. ಅವತ್ತು ನಮ್ಮನೆಗೆ ಬಂದಾಗ ಅವಳು ಅಷ್ಟು ಟೈಮ್ ಸ್ಪೆಂಡ್ ಮಾಡಿಲ್ಲ, ಏನು 2 ಅವರ್ಸು ಇಲ್ಲ 3 ಅವರ್ಸ್ ಇದ್ದಿದ್ದಷ್ಟೇ ನಮ್ಮನೇಲಿ. ಆ ಫಂಕ್ಷನಿಗೆ ಸಿಕ್ಕಿದ್ವಲ್ಲ ಅಂತ ಮಾತಾಡ್ಕೊಂಡು ನಿಂತಿದ್ವಿ. ಅವರೆಲ್ಲ ನಿಂತ್ಕೊಂಡು ಕೂತ್ಕೊಳ್ಳೋಣ ಬರ್ರಿ ಅಂತ ಹೇಳಿ, ಏನು ಅಪರೂಪಕ್ಕೆ ಸಿಗೋದು, ಕೂತ್ಕೊಂಡು ಮಾತಾಡಿದ್ರೆ ಮಜಾ ಸಿಗೋಲ್ಲ ಅಂತ ನಾವು ನಿಂತ್ಕೊಂಡೆ ಮಾತಾಡ್ತಾಯಿದ್ವಿ.
ಇಷ್ಟ ಆಗಿತ್ತು ನೋಡಿ. ಈ ಥರ ಎಲ್ಲ ಫಂಕ್ಷನ್ ಆಯಿತು. ಫಂಕ್ಷನ್ ಫೈನಲಿ ತುಂಬ ಚೆನ್ನಾಗಾಯಿತು. ಕೆಲವೊಂದು ವೀಡಿಯೋಗಳು ಅಂದರೆ ಕ್ಲಿಪ್ಪಿಂಗ್ಗಳನ್ನು ನನಗೆ ಕ್ಲಿಪ್ಪಿಂಗ್ಸ್ ನನಗೆ ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ ಅಂತ ಸ್ವಲ್ಪ ಬೇಜಾರಿದೆ. ಫಂಕ್ಷನ್ ಅಂತೂ ತುಂಬಾ ಚೆನ್ನಾಗಾಯಿತು. ನನ್ನ ಮಗ ಈ ಥರ ಬಲೂನ್ ಆಟಾಡ್ತಾಯಿದ್ದ, ಅಲ್ಲಿ ಚೌಟ್ರಿ ಹತ್ರ ಬಂದಿತ್ತಂತೆ, ನಮ್ಮ ಮನೆಯವ್ರು ಕೊಡಿಸ್ಕೊಂಡಿದ್ರು. ಅವನು ಪದೇ ಪದೇ ಈ ಥರ ಆಟ ಆಡೋದು ಇದು ಮಾಡ್ತಾಯಿದ್ದ. ನನ್ನ ಫ್ರೆಂಡ್ ತಂಗಿ ಬಂದು ಆಟ ಆಡಿಸ್ತಾಯಿದ್ಲು. ಅವರಿಗೆ ಮಕ್ಕಳು ಅಂದರೆ ತುಂಬಾ ಆಸೆ. ಅವ್ರ ಮನೇಲಿ ಎಲ್ಲರೂ ಅಷ್ಟೇ, ನನ್ನ ಫ್ರೆಂಡ್ ಆಗಿರಲಿ, ಅವ್ರ ಅಪ್ಪ ಅಮ್ಮ ಆಗಿರಲಿ, ಅವರಾಗಿರಲಿ, ಅರ್ಪಿತಾ ಆಗಿರಲಿ, ತುಂಬಾ ಆಸೆ ಮಾಡ್ತಾರೆ. ಅವರು ಅರ್ಪಿತಾ ಮನೆಗೆ ಹೋಗೋಣ ಬಾ ಅಂತ ಕರೆದಿದ್ದಕ್ಕೆ ನನ್ನ ಮಗ ಏನೋ ಹೇಳಿದ್ನಂತೆ, ನಾನು ತುಂಬ ಚಾಷ್ಟೆ, ನನಗೆ ನೀವು ಸಹಿಸ್ಕೊಳಲ್ಲ, ನಾನು ಬರಲ್ಲ ಅಂದಂತೆ. ಅವ್ರು ಹೇಳ್ಕೊಂಡು ನಗಾಡ್ತಿದ್ರು, ಯಪ್ಪ ಎಷ್ಟು ದೊಡ್ಡ ಮಾತಾಡ್ತಾನೆ, ನಾನು ಚೇಷ್ಟೆ ಅಂತ ಹೇಳ್ತಾನೆ ಅಂತ ನಗಾಡ್ತಿದ್ರು. ನನ್ನ ಮಗ ಅಷ್ಟೇ, ಯಾರಾದರೂ ಆಟಾಡ್ಸೋದು ಬಿಟ್ಟರೆ ಎಲ್ಲರೂ ಕೆಲವೊಂದು ಮಕ್ಕಳು ಅವ್ರ ಹತ್ರ ಹೋಗಲ್ಲ, ಇವ್ರ ಹತ್ರ ಹೋಗಲ್ಲ ಅಂತ ಹೇಳ್ತಾರೆ. ಬಟ್ ಇವನು ಹಂಗಲ್ಲ, ಯಾವ್ದಾರ ಸಂತೆಲಿ ಕರ್ಕೊಂಡು ಹೋದ್ರೂ ಅವ್ರ ಜೊತೆ ಆಟ ಆಡ್ಕೊಂಡು ಹೊಂದ್ಕೊಂಡು ಬರ್ತಾನೆ ಅಂತ ಕಿತಾಪತಿ ನನ್ನ ಮಗ. ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಒಂದು ಗ್ರೂಪ್ ಫೋಟೋ ತೆಗ್ಸೋಣ ಅಂತ ಹೋದ್ವಿ. ನನ್ನ ಸೀರೆ ಅದು ಫ್ಯಾನ್ ಗಾಳಿಗೆ ಫುಲ್ಲು ಬಲೂನ್ ಥರ ಊದ್ಕೊಳ್ತಾ ಇದೆ. ಅದನ್ನು ನೋಡಿ ನನಗೆ ನಗು ನಗು, ಇದೇನು ಇಷ್ಟು ದಪ್ಪ ಆಗಿದ್ದೀನಿ ನಾನು ಅಂತ. ಅದು ಫ್ಯಾನ್ ಗಾಳಿಗೆ ಫುಲ್ ಅದು ಅಷ್ಟು ಫುಲ್ಲು ಬಲೂನ್ ಊದ್ಕೊಂಡಂಗೆ ಊದ್ಕೊಳ್ತಾ ಇತ್ತು. ಅಷ್ಟರಲ್ಲಿ ಅವಳು ನಂದು ಆರುಷಿಂದು ಒಂದು ಸಿಂಗಲ್ ಫೋಟೋ ತೆಗೀರಿ ಅಂತ ಅವಳು ತೆಗೆಸ್ಕೊಳ್ತಾ ಇದ್ಲು ನನ್ನ ಫ್ರೆಂಡು. ಅಷ್ಟರಲ್ಲಿ ಸರಿ ಬಾ ಮಗನೇ ಅವ್ರು ತೆಗೆಸ್ಕೊಳ್ಳಿ ಅಂತ ನಾನು ಕರ್ಕೊಂಬಂದೆ. ಕರ್ಕೊಂಬಂದು ಈ ಥರ ನನ್ನ ಮಗುಗೆ ಮನೆಯಲ್ಲಿ ಹುರ್ಗಡ್ಲೆ ಎಲ್ಲ ತಿನ್ನಲ್ಲ. ಕೆಲವೊಂದು ಟೈಮು ನಾನು ಅಡುಗೆ ಮಾಡ್ತಾ ಅವನಿಗೆ ಹುರ್ಗಡ್ಲೆ ಆ ಥರ ಎಲ್ಲ ಕೊಟ್ಟರೆ ನನಗೆ ತಿನ್ನಲ್ಲಮ್ಮ, ನನಗೆ ಬೇಡ ಅಂತ ಹೇಳ್ತಾನೆ. ಬಟ್ ಈ ಥರ ಫಂಕ್ಷನ್ ಗಿಂಕ್ಷನಿಗೆ ಏನಾದರೂ ಹೋದರೆ ನನ್ನ ಮರ್ಯಾದೆ ತೆಗಿತಾನೆ. ಇವರಮ್ಮ ಏನು ಅವನಿಗೆ ಕೊಡೋದೇ ಇಲ್ವೇನೋ ಆ ಥರ ಎಲ್ಲ ಕಿತಾಪತಿ ಮಾಡ್ತಾನೆ. ಹೋಗೋದು, ಶುಗರ್ ತಿನ್ನೋದು, ಹುರ್ಗಡ್ಲೆ ಎತ್ಕೊಂಡು ತಿನ್ನೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ಫುಲ್ಲು ಅಲ್ಲಿದ್ದವರೆಲ್ಲ ನಗಾಡ್ತಿದ್ರು, ಏನು ನಿನ್ನ ಮಗನಿಗೆ ಬರೀ ಸಕ್ಕರೆ ಅದು ಹುರ್ಗಡ್ಲೆ ತಿನ್ನೋ ಅಭ್ಯಾಸ ಮಾಡಿಸಿದ್ಯಾ ಅಂತ. ಅವ್ನು ಹಂಗೆ ಫಂಕ್ಷನ್ಗಳಿಗೆ ಹೋದಾಗ ಎಲ್ಲ ಮಕ್ಕಳು ಹಂಗೆ, ನಾವು ಮನೇಲಿ ಕೊಟ್ಟಾಗ ತಿನ್ನಲ್ಲ ಅವರು. ಅಷ್ಟರಲ್ಲಿ ಫೈನಲಿ ಏನು ಫಂಕ್ಷನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಬಂದ್ವಿ ಮನೆಗೆ. ವಾಪಸ್ ಬಂದು ಇನ್ನೇನು ಸಂಜೆ ಅಡುಗೆ ಮಾಡ್ತೀಯಾ ಬಿಡು, ಹೊರಗಡೆ ಹೋಗೋಣ ಅಂದರು ನಮ್ಮ ಮನೆಯವರು. ಹಾಗಾಗಿ ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ನನ್ನ ಮಗುಗೆ ಎಲ್ಲಿ ಕರ್ಕೊಂಡು ಹೋದರು ಅವನಿಗೆ ಫಸ್ಟು ಐಸ್ ಕ್ರೀಮ್ ಇರಬೇಕು, ಇಲ್ಲ ಅವ್ನು ಕೇಳಿದ್ದು ಕೊಡಬೇಕು. ಅವಾಗ ಮಾತ್ರ ನಮಗೆ ಊಟ ಮಾಡೋಕ್ಕೆ ಕೊಡ್ತಾನೆ, ಇಲ್ಲ ಅಂದರೆ ಅವ್ರದ್ದು ನೋಡೋದೇ ನಮಗೆ ಸಾಕಾಗುತ್ತೆ, ಅಷ್ಟು ಕಿತಾಪತಿ. ಇದು ಬಟರ್ ನಾನು ಮತ್ತು ಪನ್ನೀರ್ ಗ್ರೇವಿ ತುಂಬಾ ಚೆನ್ನಾಗಿತ್ತು.
ಇವಳು ಕೀರ್ತನ, ನಮ್ಮ ಪಕ್ಕದ ಮನೆ. ಅಂದರೆ ಇದು ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ ನಾನು ಇವ್ರು ಯಾರು ಅಂತ. ನಮ್ಮ ಮನೆಯವರಿಗೆ ತಿಂದು ಟೇಸ್ಟ್ ಹೆಂಗಿದೆ ಅಂತ ಹೇಳಿ ಅಂದರೆ ಅವರೇನೋ ಆ್ಯಕ್ಷನ್ ಮಾಡ್ತಾಯಿದ್ರು. ನನ್ನ ಮಗುಗೆ ಬಂದುಬಿಟ್ಟು ಒಂದು ದೊಡ್ಡ ಬೌಲಲ್ಲಿ ಐಸ್ ಕ್ರೀಮ್ ಕೊಡಿಸಿದ್ರು. ಚೆನ್ನಾಗಿತ್ತಾ ಐಸ್ ಕ್ರೀಮು? ಹೆಂಗಿತ್ತು?
ಸೂಪರ್ ಇತ್ತು.
ಹ್ಞೂ. ಮಕ್ಳಿಗೆ ಯಾಕೆ ಅಷ್ಟಕ್ಕೊಂದು ಐಸ್ ಕ್ರೀಮ್ ಇಷ್ಟ ಅಂತ ನನಗೆ ಇದುವರೆಗೂ ಆನ್ಸರ್ ಸಿಕ್ಕಿಲ್ಲ. ಬಟ್ ಇವನಿಗಂತೂ ತುಂಬಾ ಇಷ್ಟ ಆಗುತ್ತೆ ಐಸ್ ಕ್ರೀಮು, ಅದು ಇದು ಅಂತ ಇದು ಮಾಡ್ತಾ ಇರ್ತಾನೆ. ಆದರೆ ಅವನಿಗೆ ಆಪ್ಷನ್ ಎಲ್ಲ ಇಲ್ಲ, ತಿನ್ನಲ್ಲ. ಅವನಿಗೆ ಯಾವ್ದು ಇಷ್ಟ ಆಗಿರುತ್ತೋ ಅದನ್ನು ಮಾತ್ರ ತಿಂತಾನೆ. ಬಟರ್ ಸ್ಕಾಚ್ ಅಲ್ಲಿ ಫುಲ್ ಒಂದು ಬೌಲ್ದು ಬಟ್ಲಷ್ಟು ಐಸ್ ಕ್ರೀಮ್ ತಿಂದ್ಬಿಟ್ಟು ಮನೆಗೆ ಬಂದು ಮತ್ತೆ ಒಂದು ದೊಡ್ಡ ಐಸ್ ಕ್ರೀಮ್ ಕೋನ್ ತಿಂದ. ಅವನಿಗೆ ಯಾಕೆ ಅಷ್ಟಕ್ಕೊಂದು ಇಷ್ಟ ಆಗುತ್ತೆ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಪ್ರೆಗ್ನೆಂಟಲ್ಲಿ ನಾನಂತೂ ತುಂಬಾ ಐಸ್ ಕ್ರೀಮ್ ತಿಂದಿದ್ದೆ. ತಿನ್ನಬೇಕು ಅನಿಸಿದ್ರೆ ಮಧ್ಯರಾತ್ರಿ ಎದ್ದು ಆ ಥರ ಎಲ್ಲ ತಿಂತಿದ್ದೆ. ಅದಕ್ಕೆ ಆ ಕಾರಣದಿಂದ ಅವನಿಗೂ ಐಸ್ ಕ್ರೀಮ್ ಇಷ್ಟ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you all.